ಶಿವಮೊಗ್ಗದಲ್ಲಿ ದುರ್ಗಿಗುಡಿ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ನರಸಿಂಹ ಗಂಧದ ಮನೆ ಅವರು ಪತ್ರಿಕಾಗೋಷ್ಠಿ ನಡೆಸಿ, ಆಗಸ್ಟ್ 25ರಂದು ಸಂಘದ ವಜ್ರ ಮಹೋತ್ಸವ ಸಮಾರಂಭ ನಡೆಯಲಿದ್ದು, ಸಂಘದ 75ನೇ ವರ್ಷದ ವಜ್ರ ಮಹೋತ್ಸವದ ಸ್ಮರಣ ಸಂಚಿಕೆ ಮುಖಪುಟ ವಿನ್ಯಾಸ ಸೇರಿದಂತೆ ಹಲವು ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಮಾಹಿತಿ ನೀಡಿದ್ದಾರೆ.
ಸಹಕಾರಿ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ದಿನ. ಯಾಕೆಂದರೆ ದುರ್ಗಿಗುಡಿ ಕೋಆಪರೇಟಿವ್ ಸೊಸೈಟಿಯನ್ನು 1949ರಲ್ಲಿ ಸ್ವಾತಂತ್ರ್ಯ ಬಂದು 15 ತಿಂಗಳಿಗೆ ನಮ್ಮ ಹಿರಿಯ ಸಹಕಾರಿ ಧುರೀಣರಾದ ನಮ್ಮ ಜಯಚಿತ್ತಾಚಾರ್ಯರು, ರಾಮಯ್ಯನವರು, DP ಒಡೆಯರವರು, ಮುರುಡಪ್ಪನವರು ಪ್ರಾರಂಭ ಮಾಡ್ತಾರೆ. ಏನು ಇದರ ಉದ್ದೇಶ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದು 15 ತಿಂಗಳಾಗಿರುತ್ತೆ. ನಮ್ಮ ಜನಸಾಮಾನ್ಯರಿಗೆ, ಅಸಂಘಟಿತ ಕಾರ್ಮಿಕರಿಗೆ ನಮ್ಮ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋಗುವಂಥ ಇನ್ನು ಒಂದು ಅಭ್ಯಾಸ ಆಗಲಿ ಇನ್ನು ಅಥವಾ ಯಾವುದೇ ರೀತಿ ತಿಳುವಳಿಕೆ ಆಗಲಿ ಇರೋದಿಲ್ಲ. ಆದ್ರಿಂದ ಈ ಅಸಂಘಟಿತ ಕಾರ್ಮಿಕರಿಗೆಲ್ಲ ಸೇರಿದಾಗ ಒಂದು ಸಣ್ಣದಾಗಿ ಒಂದು ಸಾಲ ಕೊಡಬೇಕು, ಅವರ ಏಳಿಗೆಗೆ ಶ್ರಮಿಸಬೇಕು ಅನ್ನೋ ಉದ್ದೇಶದಿಂದ 1945-49ರಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿದಂಥ ಉದ್ದೇಶದಂತೆ ಸಣ್ಣ ಕೈಗಾರಿಕೆ ಮಾಡೋರಿಗೆ ಹಾಗೂ ಗೋವುಗಳನ್ನು ಕೊಳ್ಳೋದಕ್ಕೆ ಒಂದು ಸಣ್ಣದಾಗಿ ಏನು ಅಸಂಘಟಿತ ಕಾರ್ಮಿಕರು ಕೆಲಸ ಮಾಡ್ತಾರೆ, ಒಂದು ಅವ್ರ ಸಣ್ಣ ಮದುವೆ ವಿಚಾರ ಆಗಿರ್ಬೋದು, ಮನೇಲಿ ನಡೆದ ಶುಭ ಕಾರ್ಯ ವಿಚಾರ ಆಗಿರ್ಬೋದು, ಯಾವುದೇ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಈ ರೀತಿಯಲ್ಲಿ ಎಲ್ಲ ನಮ್ಮ ಅಸಂಘಟಿತ ಕಾರ್ಮಿಕರಿಗೆ ಸಾಲ ಕೊಡಬೇಕು, ಅವ್ರ ಏಳಿಗೆಗೆ ಶ್ರಮಿಸಬೇಕು ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆ ರೀತಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ದುರ್ಗಿಗುಡಿ ಸಹಕಾರ ಸಂಘವು ಹಂತ ಹಂತವಾಗಿ ಬೆಳೆದು 1974ರಲ್ಲಿ ಮೊದಲನೇದಾಗಿ ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ಳುತ್ತೆ. ಅದಾದ್ಮೇಲೆ 1999ರಲ್ಲಿ ಬೆಳ್ಳಿ ಹಬ್ಬನ ಆಚರಿಸ್ಕೊಳ್ಳುತ್ತೆ. ಈಗ 2024ರಲ್ಲಿ ವಜ್ರ ಮಹೋತ್ಸವನ ಆಚರಿಸುವಂತ ಒಂದು ನಿಟ್ಟಿಗೆ ಬಂದು ನಿಂತಿದೆ. ಈ ಕಾರ್ಯಕ್ರಮವನ್ನ ನಮ್ಮೆಲ್ಲ ಆಡಳಿತ ಮಂಡಳಿ ತೀರ್ಮಾನದಂತೆ shivamogga ನಗರದ ಅಂಬೇಡ್ಕರ್ ಭವನದಲ್ಲಿ 25ನೇ ತಾರೀಕು 25/8/24ರಂದು ಬೆಳಗ್ಗೆ 11 ಗಂಟೆಗೆ ಪ್ರಾರಂಭ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರಾದ KN ರಾಜಣ್ಣನವರು ಆಗಮಿಸಲಿದ್ದಾರೆ. ಅದೇ ರೀತಿ ಸ್ಮರಣ ಸಂಚಿಕೆಯನ್ನ ಏನ್ ಬಿಡುಗಡೆ ಮಾಡ್ತಾ ಇದ್ದೀವಿ, ಅದನ್ನ ನಮ್ಮ shivamogga ಜಿಲ್ಲೆಯ ಸಂಸದರಾದ BY Raghavendra ಅವರು ಬಿಡುಗಡೆ ಮಾಡ್ತಾರೆ.